शुक्लांत्र शुक्ला विष्णु शशिवर्ण चतुर्भुज प्रसन्न वधनम ध्या सर्व विघ्नोप शांत मंत्र गणपति मंत्र विष्णु मंत्र आयता विष्णु गणपति दो ಆಯ್ತು ಈಗ ವಿಷ್ಣುದೇ ಆಗಿರ್ಲಪ್ಪ ನಮ್ ಗಣೇಶನದೇ ಆಗಿರ್ಲಿ ಏನದು ಅರ್ಥ ಅಂತ ತಿಳ್ಕೊಳ್ಳಿ ಆಯ್ತಾ ಸೊ ಶುಕ್ಲ ಅಂದ್ರೆ ಏನು ಶುಕ್ಲ ಅಂದ್ರೆ ವೈಟ್ ಬಿಳಿ ಆಯ್ತಾ ಶುಕ್ಲಾಂಬರಧರಂ ಅಂಬರ ಅಂದ್ರೆ ಅಲ್ಲ ಆಕಾಶ ಶುಕ್ಲಾಂಬರಧರಂ ಅಂದ್ರೆ ಬಿಳಿ ಆಕಾಶದಲ್ಲಿ ವಿಷ್ಣು ಶಶಿವರ್ಣಂ ವಿಷ್ಣು ಅಂದ್ರೆ ಯಾರು ವಿಷ್ಣುವಿನ ಕೆಲಸ ಏನು ಗೊತ್ತಾ ಏನ್ ಮಾಡ್ತಾನೆ ವಿಷ್ಣು ಈ ಬ್ರಹ್ಮಾಂಡದಲ್ಲಿ ಸ್ಥಿತಿಕಾರಕ ಅಂದ್ರೆ ಮೇಂಟೈನ್ ಮಾಡೋನು ಅಂದ್ರೆ ಹೋಲ್ಡ್ ಮಾಡೋನು ಅಂತ ಸೊ ವಿಷ್ಣು ಶಶಿವರ್ಣಂ ಇಲ್ಲಿ ಮಂತ್ರ ಹೇಳೋನು ಏನ್ ಮಾಡ್ಬೇಕು ಅಂದ್ರೆ ಇದು ಮಂತ್ರ ದೇವ್ರ ಹೇಳೋದಲ್ಲ ನಿಮ್ಮ ಕಣ್ಣುಗಳ ಮಧ್ಯೆ ಐಬ್ರೋಸ್ ಮಧ್ಯೆ ವಿಷನ್ ಅಲ್ಲಿ ಫಸ್ಟ್ ಶುಕ್ಲಾಂಬರ ನೋಡಬೇಕು ನೋಡ್ಬೇಕು ಅಂದ್ರೆ ವೈಟ್ ಆಕಾಶ ನೋಡ್ಬೇಕು ಅದ್ರಲ್ಲಿ ನೀವು ವಿಷ್ಣುವಾಗಿ ನಿಂತ್ಕೊಂಡು ನೋಡ್ಬೇಕಂತೆ ವಿಷ್ಣುವಾಗಿ ನಿಂತ್ಕೊಂಡು ನೋಡ್ಬೇಕು ಏನ ನೋಡ್ಬೇಕಂದ್ರೆ ಶಶಿವರ್ಣಂ ಶಶಿವರ್ಣ ಅಂದ್ರೆ ಏನು ಶಶಿವರ್ಣ ಅಂದ್ರೆ ಚಂದ್ರನದು ಅಂದ್ರೆ ಫುಲ್ ವೈಟಾ ಆಫ್ ವೈಟ್ ಶಶಿಯ ಕಲರ್ ಚಂದ್ರನ್ ಕಲರು ಆಫ್ ವೈಟ್ ಗೊತ್ತಲ್ಲ ಸರ್ ಅದ್ರ ಕನ್ಫ್ಯೂಷನ್ ಇಲ್ಲ ಶಶಿವರ್ಣಂ ಚತುರ್ಭುಜಂ ಆ ಶಶಿವರ್ಣ ಹೇಗಿರುತ್ತೆ ಅಂದ್ರೆ ಚತುರ್ಭುಜ ಸ್ಕ್ವೈರ್ ತರ ಇರಬೇಕಂತೆ ಆ ಸ್ಕ್ವೇರ್ ಆಫ್ ವೈಟ್ ಸ್ಕ್ವೇರ್ ನ ಆ ಬಿಳಿ ಆಕಾಶದಲ್ಲಿ ನೋಡ್ಬೇಕು ಇದನ್ನ ಆ ಮಂತ್ರದಲ್ಲಿ ಹೇಳ್ತಾ ಇದ್ದಾರೆ ಯಾಕೆ ನೋಡ್ಬೇಕು ಏನ್ ಕಣ್ಮಧ್ಯ ಬಿಳಿ ಆಕಾಶ ನೋಡದೆ ಚತುರ್ಭುಜ ನೋಡಿದೆ ಅದು ಚತುರ್ಭುಜದೊಳಗಡೆ ಆಫ್ ವೈಟ್ ಇದೆ ಚತುರ್ಭುಜ ಹೇಗ್ ನೋಡ್ಬೇಕಂತೆ ಅದನ್ನ ನೋಡೋದು ಪ್ರಸನ್ನ ನೀವ್ ಹೆಂಗ್ ನೋಡ್ಬೇಕು ಅಂದ್ರೆ ಕೋಪದಿಂದ ಹಂಗೀ ದೃಷ್ಟಿ ಇಟ್ಟಲ್ಲ ಪ್ರಸನ್ನ ವದನಂ ಅಂದ್ರೆ ಹ್ಯಾಪಿ ಫೇಸ್ ಅಲ್ಲಿ ನೋಡಿದ್ರೆ ಆಯ್ತಾ ಪ್ರಸನ್ನ ವದನ ನೋಡಿದ್ರೆ ನೆಕ್ಸ್ಟ್ ಲೈನ್ ಏನ್ ಹೇಳ್ತಾ ಇದಾರೆ ಧ್ಯ ಎತ್ ಅಂದ್ರೆ ಆಫ್ ವೈಟ್ ಸ್ಕ್ವೇರ್ ನಾಯ್ ಅಂದ್ರೆ ಐ ಕಾನ್ಸಂಟ್ರೇಟೆಡ್ ಅಪನ್ ಅಂತ ನಾನು ಅದನ್ನ ನೋಡ್ತೀನಿ ಅಂತ ಯಾವಾಗ ನೀವು ಕಣ್ಣು ಹುಬ್ಬುಗಳ ಮಧ್ಯ ಬಿಳಿ ಆಕಾಶ ಆಫ್ ವೈಟ್ ಸ್ಕ್ವೇರ್ ನೋಡ್ತೀರ ಸರ್ವ ವಿಘ್ನೋಪ ಶಾಂತ ಅಂದ್ರೆ ಎಲ್ಲಾ ವಿಘ್ನಗಳು ಕ್ಲಿಯರ್ ಆಗುತ್ತೆ ಅಂತ ಇದು ಅದರ ಮೀನಿಂಗ್ ಆಯ್ತಾ ಇದನ್ ಮಾಡೋ ಕೆಲಸ ನೀವು ಕಣ್ಣು ಐಬ್ರೋಸ್ ಮಧ್ಯೆ ವಿಷನ್ ಅಲ್ಲಿ ನೋಡುವಂತ ಬಟ್ ನಾವೆಲ್ಲ ಗಣೇಶ್ ಹುಂದೇ ವಿಷ್ಣು ಅಂದ್ರೆ ನೀವು ವಿಷ್ಣುವಾಗಿ ನೋಡ್ಬೇಕು ಅಂತ ವಿಷನ್ ನ ಹೋಲ್ಡ್ ಮಾಡ್ಬೇಕು ಬಟ್ ನೀವು ಯಾವಾಗ ಧ್ಯಾನ ಮಾಡ್ತಾ ಇರ್ತೀರಾ ಆ ವಿಷನ್ ಅಷ್ಟು ಈಸಿಯಾಗಿ ನಿಲ್ಲಲ್ಲ ಓಡ್ತಾ ಇರುತ್ತೆ ಗಮನಿಸಿದ್ರೆ ವಿಷನ್ ನೋಡಿದ್ರೆ ಒಂದಾದ್ಮೇಲೆ ಒಂದು ಬರ್ತನೇ ಇರುತ್ತೆ ಯಾಕೆ ಅಂದ್ರೆ ಅದನ್ನ ಹೋಲ್ಡ್ ಮಾಡಕ್ ಆಗಲ್ಲ ಯಾವಾಗ ನೀವು ಆ ಆಫ್ ವೈಟ್ ಸ್ಕ್ವೇರ್ ನಾವು ಹೋಲ್ಡ್ ಮಾಡಿ ನಿಲ್ಲಿಸ್ಬಿಡ್ತೀರಾ ನಿಮ್ದು ಹಂಗಂಗೆ ನಿಮ್ ಲೈಫಲ್ಲಿರೋ ಬ್ಲಾಕ್ಸ್ ಕ್ಲಿಯರ್ ಆಗುತ್ತೆ ಅಂತ ಡಾಕ್ಯುಮೆಂಟ್ ಮಾಡಿದ್ದಾರೆ ಇದು ಸಾಧನೆ ನೀವೀಗ ಯಾವಾಗ ಈ ರೀತಿ ನೋಡೋದ್ ಬಿಡ್ತೀರಾ ನಿಮ್ ಲೈಫಲ್ಲಿರೋ ಬ್ಲಾಕ್ಸ್ ಕ್ಲಿಯರ್ ಆಗುತ್ತೆ ನಾವ್ ಅದನ್ನ ಪೂಜೆ ಮಾಡಿ ಗಂಟೆ ಹೊಡೆದು ಗಣೇಶನ್ಗೆ ಅಕ್ಷತೆ ಹಾಕಿ ಶುಕ್ಲಾಂಶ್ ಚತುರ್ಭೂಜ ಮಾಡ್ತಾ ಇದ್ದೀರ ಈ ರೀತಿ ಪ್ರತಿ ಮಂತ್ರಕ್ಕೂ ಈ ಗಾಯತ್ರಿ ಮಂತ್ರ ಹೇಳಿದೆ ಈ ತರ ಹೇಳಿದ್ವಲ್ಲ ಈ ರೀತಿ ಪ್ರತಿಯೊಂದಕ್ಕೂ ಹೇಳಿ ಹೋಗಿದ್ದಾರೆ ನಮ್ಗೆ ಅರ್ಥ ಗೊತ್ತಿಲ್ಲ ಏನೋ ಮಾಡ್ತಾ ಇದ್ದ ಭಗವದ್ಗೀತೆ ಒಂದ್ ರೀತಿ ಆಯ್ತಾ ಅದನ್ನ ಹೇಳ್ತಾರ ಆ ಶ್ಲೋಕಗಳು ಹೇಗೆ ಅರೇಂಜ್ ಆಗಿದೆ ಅಂದ್ರೆ ಆ ಶ್ಲೋಕಗಳು ನೀವು ಹೇಳಿದ್ರೆ ನಿಮ್ ಚಕ್ರಗಳು ಆಕ್ಟಿವೇಟ್ ಆಗುತ್ತೆ ಅಂತ ಅದು ನಿಜನೇ ಅದೊಂದು ರಿದಮ್ ಅದಕ್ಕಿಂತ ಇನ್ನೂ ಬೆನಿಫಿಟ್ ಆ ಶ್ಲೋಕದಲ್ಲಿರೋಂತದ್ನ ಜೀವನದಲ್ಲಿ ಅಪ್ಲೈ ಮಾಡುತ್ತೆ ಹೌದು ಪ್ರತಿ ಹ ಎಲ್ಲಾ ಮಂತ್ರಗಳು ಅದೇ ಎಲ್ಲಾ ಮಂತ್ರಗಳು ನಿಮ್ಮ ಚಕ್ರಗಳನ್ನ ಒಂದೊಂದ್ ರೀತಿಯಾಗಿ ಎನರ್ಜೈಸ್ ಮಾಡುತ್ತೆ ಉಚ್ಚಾರ ಕರೆಕ್ಟ್ ಆಗಿ ಬಂದು ಹೇಳಿದ್ರೆ ಹೇಳಲಿಲ್ಲ ಉಚ್ಚಾರ ಬರಲ್ಲ ನಾಲ್ಗೆ ತಿರುಗಲ್ಲ ಅಂದ್ರೆ ಆದ್ರೂ ಮಂತ್ರದಲ್ಲಿರೋ ಅರ್ಥನಾದ್ರೂ ನೀವು ಅರ್ಥ ಮಾಡ್ಕೊಂಡು ಸಾಧ ಮನನ ಮಾಡ್ಕೊಳ್ಳಿ ಇದೊಂದನ ಶುಕ್ಲಾಂ ದರ ಒಂದ ನೀವು ಕರೆಕ್ಟ್ ಆಗಿ ಕಣ್ಮುಚ್ಕೊಂಡು ಹಾಫ್ ವರ್ಡ್ ಸ್ಕ್ವೇರ್ ನೋಡೋದ್ ಕಲ್ತ್ ಬಿಡ್ರಿ ಹಂಗೆ ಹೋಲ್ಡ್ ಮಾಡಬೇಕು ವಿಷ್ಣು ಆಗ್ಬೇಕು ನೀ ವಿಷ್ಣು ಆಗೋದು ಹೋಲ್ಡ್ ಮಾಡ್ತಾ ಕೂತ್ರೆ ನಿಮ್ದು ಯಾವ್ದಾದ್ರು ಒಂದು ಬ್ಲಾಕ್ ಕ್ಲಿಯರ್ ಆಗುತ್ತೆ ನೀವು ಅಬ್ಸರ್ವ್ ಮಾಡ್ಬೋದು ಅದು ಹೆಂಗೆ ವಿಷನ್ ವೈಟ್ ಆಕಾಶದಲ್ಲಿ ಹಾಫ್ ಸ್ಕ್ವೇರ್ ನ ನೋಡಬೇಕು ರೆಕ್ಟಾಂಗಲ್ ಅಲ್ಲ ಹಾಫ್ ವೈಟ್ ಸ್ಕ್ವೇರ್ ಇದೆಲ್ಲ ಸೀಕ್ರೆಟ್ ನಾಲೆಡ್ಜ್